ಎಲ್ಲರಿಗೂ ನಮಸ್ಕಾರ. ಕಾಲ್ಪನಿಕ ಅಥವಾ ಆಯಾ ಕಾಲಘಟ್ಟದ ಜನಜೀವನವನ್ನಾಧರಿಸಿ ರಚಿತವಾದ ಕಾದಂಬರಿಗಳ ಮಧ್ಯೆ ಇಲ್ಲೊಂದು ಕಾದಂಬರಿ ಬ್ರಿಟಿಷ್ ಪೂರ್ವಕಾಲದ ರಾಜಮನೆತನವೊಂದರ ದೈನಂದಿನ ಆಗು ಹೋಗುಗಳನ್ನು ಆಧರಿಸಿ ರಚಿಸಿದಂತಹುದಾಗಿದೆ. ಕರ್ನಾಟಕ ರಾಜ್ಯದ ಅಥವಾ ಭಾರತ ಉಪಖಂಡದ ಒಂದು ವೈಶಿಷ್ಟ್ಯಪೂರ್ಣ ಪ್ರದೇಶವಾದ ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ಪ್ರದೇಶಗಳನ್ನು ಶತಮಾನಗಳ ಕಾಲ ಆಳಿದ ಗೇರುಸೊಪ್ಪೆ ರಾಜಮನೆತನದ ಪ್ರಮುಖ ಅರಸಿ ರಾಣಿ ಚೆನ್ನಭೈರಾದೇವಿ. ಆಕೆಯ ಜೀವನದ ಪ್ರಮುಖ ಘಟ್ಟಗಳನ್ನು ಆಧರಿಸಿ ರಚಿಸಲ್ಪಟ್ಟಿರುವ ಕಾದಂಬರಿ ಚೆನ್ನಭೈರಾದೇವಿ ಕರಿಮೆಣಸಿನ ರಾಣಿಯ ಅಕಳಂಕ ಚರಿತೆ ಡಾಕ್ಟರ್ ಗಜಾನನ ಶರ್ಮಾರವರಿಂದ ರಚಿಸಲ್ಪಟ್ಟಿದೆ. ಈ ಮೊದಲೇ ಹೇಳಿದಂತೆ ಉತ್ತರ ಕನ್ನಡ ಜಿಲ್ಲೆಯು ಪ್ರಾಕೃತಿಕವಾಗಿ ಜಗತ್ತಿನಲ್ಲಿಯೇ ಒಂದು ವೈಶಿಷ್ಟ್ಯಪೂರ್ಣ ಪ್ರದೇಶ. ಜಗತ್ತಿನಲ್ಲಿಯೇ ಅತ್ಯಂತ ಜೀವವೈವಿಧ್ಯದ ಪ್ರದೇಶಗಳಲ್ಲಿ ಒಂದಾದ ಪಶ್ಚಿಮ ಘಟ್ಟಗಳು ಅರಬ್ಬಿ ಸಮುದ್ರವನ್ನು ಸಂಧಿಸುವ ಪ್ರದೇಶವಿದು. ಸರ್ವೇ ಸಾಮಾನ್ಯವಾಗಿ ಕರಾವಳಿ ಪ್ರದೇಶಗಳು ಸಮತಟ್ಟಾಗಿದ್ದರೆ ಈ ಪ್ರದೇಶವು ಗುಡ್ಡಗಾಡುಗಳಿಂದ ಆಕ್ರಮಿಸಿ ಅತ್ಯಂತ ಕಡಿದಾಗಿದೆ. ಇಂತಹ ಪ್ರದೇಶದ ಒಂದು ಪ್ರಮುಖ ನದಿ ಶರಾವತಿ. ಶರಾವತಿ ದಂಡೆಯಲ್ಲಿನ ಗೇರುಸೊಪ್ಪೆಯಲ್ಲಿ ನೆಲೆಗೊಂಡು ರಾಜಮನೆತನವೊಂದು ಹಲವು ದಶಕಗಳ ಕಾಲ ಈ ಪ್ರದೇಶವನ್ನು ವಿಜೃಂಭಣೆಯಿಂದ ಆಳಿದೆ. ಕನ್ನಡದ ಮೊದಲ ರಾಜಮನೆತನ ಕದಂಬರ ರಾಜಧಾನಿ ಇರುವುದು ಇಲ್ಲಿನ ಬನವಾಸಿಯಲ್ಲಿಯೇ. ಅಂತಹುದರಲ್ಲಿ ಗೇರುಸೊಪ್ಪೆಯ ರಾಣಿಯೊಬ್ಬಳನ್ನು ಇಂದಿಗೂ ಇಲ್ಲಿಯ ಜನರು ಆರಾಧಿಸುತ್ತಾರೆ ಎಂಬುದಾದರೆ ಆಕೆಯ ಆಡಳಿತ ಶೈಲಿ ಅದೆಂತಹುದಾಗಿರಬೇಕು ಎಂಬುದನ್ನು ತಿಳಿಯಲು ಇದು ಸೂಕ್ತ ಕಾದಂಬರಿ. ಪಾಶ್ಚಿಮಾತ್ಯ ಇತಿಹಾಸಕಾರರು ತಮ್ಮ ಬೇಳೆ ಬೇಯಿಸಿಕೊಳ್ಳುವ ಕಾರಣಕ್ಕಾಗಿ ಇಂದಿಗೂ ಭಾರತೀಯ ಇತಿಹಾಸವನ್ನು ತಿರುಚುತ್ತಲೇ ಇರುತ್ತಾರೆ. ಅದಕ್ಕೆ ರಾಣಿ ಚೆನ್ನಭೈರಾದೇವಿಯೂ ಹೊರತಲ್ಲ. ಇನ್ನು ಹೆಚ್ಚಿನ ಸಮಸ್ಯೆ ಎಂದರೆ ಇಂತಹ ತಿರುಚಿದ ಇತಿಹಾಸವನ್ನು ನಂಬುವ ಜನ ನಮ್ಮ ಭವ್ಯ ಇತಿಹಾಸವನ್ನು, ಸಂಸ್ಕೃತಿಯನ್ನು ಮರೆಯುತ್ತಿರುವುದು. ಡಾಕ್ಟರ್ ಗಜಾನನ ಶರ್ಮಾರವರ ಇತಿಹಾಸವನ್ನು ಅದರ ಮೂಲದಲ್ಲಿಯೇ ಕೆದುಕಿ ಸತ್ಯಾಂಶವನ್ನು ಜನರಿಗೆ ತಲುಪಿಸುವ ಕಾರ್ಯ ಶ್ಲಾಘನೀಯ.
ಭಾರತವನ್ನಾಳಿದ ಸಾವಿರಾರು ಪುಟ್ಟ ಮನೆತನಗಳ ಬಗ್ಗೆ ಜನಸಾಮಾನ್ಯರಿಗೆ ಅರಿವೇ ಇಲ್ಲದಂತಹ ಪರಿಸ್ಥಿತಿ ಇಂದು ಬಂದಿದೆ. ನಮ್ಮೂರನ್ನು ಆಳಿದ, ಆಳಿ ಬೆಳೆಸಿದ ರಾಜರ ಬಗ್ಗೆ ನಮಗೆ ತಿಳಿಯದಿರುವುದು ವಿಪರ್ಯಾಸ. ಮಹಿಳೆಯರ ಸಮಾನತೆಯ ಬಗ್ಗೆ ಹೋರಾಡುವ ನಾವು ಇತಿಹಾಸದಲ್ಲಿ ಭಾರತೀಯ ಸಂಸ್ಕೃತಿ ಮಹಿಳೆಯರಿಗೆ ಕೊಟ್ಟ ಅತ್ಯುನ್ನತ ಸ್ಥಾನಮಾನಗಳನ್ನು ಮರೆಯುತ್ತೇವೆ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ಚೆನ್ನಮ್ಮ ಹಾಗೂ ಎಲ್ಲೋ ಒಂದಿಷ್ಟು ಕಡೆ ರಾಣಿ ಅಬ್ಬಕ್ಕರನ್ನು ಬಿಟ್ಟರೆ ಕೆಳದಿ ಚೆನ್ನಮ್ಮ, ರಾಣಿ ಚೆನ್ನಭೈರಾದೇವಿ ಅಂತವರನ್ನು ನಾವು ಸಂಪೂರ್ಣವಾಗಿ ಮರೆತೇ ಬಿಟ್ಟಿದ್ದೇವೆ. ಭಾರತ ಉಪಖಂಡದಲ್ಲಿಯೇ ಅತಿ ಹೆಚ್ಚು ಕಾಲ ರಾಜ್ಯವನ್ನಾಳಿದ ಕೀರ್ತಿ ಗೇರುಸೊಪ್ಪೆಯ ರಾಣಿ ಚೆನ್ನಭೈರಾದೇವಿಗೆ ಸಲ್ಲುವಂಥದ್ದು. ಸುಮಾರು 54 ವರ್ಷಗಳ ಕಾಲ ಸಮರ್ಥ ಆಡಳಿತ ನೀಡಿದ ಇವರು ಸ್ಥಳೀಯರಲ್ಲಿ ಅವ್ವರಸಿ ಎಂದು ಪ್ರತೀತರಾಗಿದ್ದಾರೆ. ಸಂಕಷ್ಟದಲ್ಲಿರುವವರಿಗೆ ದೂರದಲ್ಲೇ ಇದ್ದು ಕಾಪಾಡುವ ಅವ್ವರಸಿ, ಹತ್ತಿರದಿಂದ ಕಂಡವರಿಗೆ ಸಣ್ಣಮ್ಮ, ಶತ್ರುಗಳ ಪಾಲಿಗೆ ಎದೆ ನಡುಗಿಸುವ ಚೆನ್ನಭೈರಾದೇವಿ, ಬಂಧು ಮಿತ್ರರಿಗೆ ಎಂದೂ ಎಚ್ಚರ ತಪ್ಪದ ನಿರ್ದಾಕ್ಷಿಣ್ಯ ಹೆಣ್ಣು, ಪೋರ್ಚುಗೀಸರ ಪಾಲಿಗೆ ರೈನಾದ ಫಿಮೆಂಟ. ಪುಟ ಪುಟದಲ್ಲೂ ರೋಮಾಂಚನಗೊಳಿಸುವ ವಿವರಗಳ ಜೊತೆಗೆ ರಾಜನೀತಿ, ಜೀವನ ವಿಧಾನ, ಧೀಮಂತಿಕೆ, ಉತ್ಕಟವಾದ ಪ್ರೇಮ ಮತ್ತು ಹೆಣ್ಣಿನ ಅಂತಃಸತ್ವವನ್ನು ತೆರೆದಿಡುವ ಈ ಕೃತಿ ಕನ್ನಡ ಚಾರಿತ್ರಿಕ ಕಥನಗಳ ಪಟ್ಟಿಗೆ ಅಮೂಲ್ಯ ಸೇರ್ಪಡೆ ಎಂಬ ಸಾಹಿತಿ ಜೋಗಿಯವರ ಬೆನ್ನುಡಿಯ ಸಾಲುಗಳು ಈ ಕೃತಿಯನ್ನು ಸರಿಯಾಗಿ ವಿವರಿಸುತ್ತವೆ. ಯುರೋಪಿಯನ್ನರಲ್ಲಿ ಮೊದಲಿಗರಾಗಿ ಆಗಮಿಸಿ ಭಾರತೀಯ ಪಶ್ಚಿಮ ಕರಾವಳಿಯಲ್ಲಿ ನೆಲೆಸಿದ ಪೋರ್ಚುಗೀಸರು ವಾಣಿಜ್ಯದ ನೆಪದಲ್ಲಿ ನಡೆಸಿದ ದುರ್ವ್ಯವಹಾರಗಳು, ಕುಹಕ ರಾಜನೀತಿ ಮತ್ತವರ ಅಂಧ ಧರ್ಮ ಪ್ರಚಾರ ಮುಂತಾದವುಗಳ ಹೊರತಾಗಿಯೂ ಕರ್ನಾಟಕ ಕರಾವಳಿ ತನ್ನ ನೈಜ ಸೊಬಗನ್ನು ಉಳಿಸಿಕೊಳ್ಳುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ಹತ್ತಾರು ಮನೆತನಗಳು ಮತ್ತು ರಾಜವಂಶಗಳಿವೆ. ಉತ್ತರ ಕನ್ನಡ ಭಾಗದಲ್ಲಿ ಈ ಕಾರ್ಯ ನಿರ್ವಹಿಸಿದ ಕೀರ್ತಿ ಗೇರುಸೊಪ್ಪೆಯ ಅರಸ ಮತ್ತು ಅರಸಿಯರಿಗೆ ಸಲ್ಲುವಂಥದ್ದು. ರಾಣಿ ಚೆನ್ನಭೈರಾದೇವಿ ಅಂತವರು ದಕ್ಷ ರಾಜನೀತಿ, ವಾಣಿಜ್ಯ ನೀತಿಗಳಿಂದ ಅನೇಕ ಬಾರಿ ಪೋರ್ಚುಗೀಸರನ್ನು ಸೋಲಿಸಿ ಅವರನ್ನು ಗೋವಿಯಲ್ಲಿಯೇ ನಿಯಂತ್ರಿಸುವುದರ ಬಗ್ಗೆ ನಮಗೆ ಲವಲೇಶವೂ ತಿಳಿಯದಿರುವುದು ಅಪಹಾಸ್ಯದ ವಿಷಯ. ತಿಳಿದುಕೊಳ್ಳುವ ಮನಸ್ಥಿತಿಯೂ ನಮ್ಮಲ್ಲಿಲ್ಲ. ಇದೊಂದು ಚಾರಿತ್ರಿಕ ಕೃತಿಯಾಗಿರುವ ಕಾರಣ ಕೃತಿಯ ಸಾಹಿತ್ಯವನ್ನು ಸಂಕ್ಷಿಪ್ತವಾಗಿ ತಿಳಿಸಿ ನಿಮಗೆಲ್ಲ ಅರ್ಧ ಮಾಹಿತಿ ಕೊಡುವ ಕೆಲಸವನ್ನು ನಾನು ಮಾಡಲಿಚ್ಛಿಸುವುದಿಲ್ಲ. ನೀವೇ ಕೃತಿಯನ್ನು ಒಮ್ಮೆ ಓದಿ ನೋಡಿ.
ಕೃತಿಯ ಕರ್ತೃ ಡಾಕ್ಟರ್ ಗಜಾನನ ಶರ್ಮಾರವರ ಸಂದರ್ಶನವೊಂದನ್ನು ಈ ದೃಶ್ಯದ ವಿವರಣೆಯಲ್ಲಿ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೇನೆ. ಅದನ್ನು ಕೂಡ ನೀವು ವೀಕ್ಷಿಸಬಹುದು. ಆದರೆ ಒಂದಂತೂ ಸತ್ಯ, ಅಂದಿನಿಂದ ಇಂದಿನವರೆಗೂ ನಮ್ಮಲ್ಲಿರುವ ಅಂತರ್ಕಲಹ ನಿಲ್ಲುತ್ತಿಲ್ಲ. ಒಗ್ಗಟ್ಟಿನ ಕೊರತೆ ಹೆಚ್ಚುತ್ತಲೇ ಇದೆ. ನಮ್ಮ ಮೂಲವನ್ನು ನಾವು ಸರಿಯಾಗಿ ತಿಳಿದುಕೊಳ್ಳಬೇಕಾದ ಅವಶ್ಯಕತೆ ಭಾರತೀಯರಿಗೆ 10 ಶತಮಾನಗಳಷ್ಟು ಹಿಂದೆ ಬಂದಿದ್ದರೂ ಸರ್ವರಲ್ಲಿಯೂ ಆ ಮನಸ್ಥಿತಿ ಇಂದಿಗೂ ಬಂದಿಲ್ಲ. ತಿಳಿದಿರುವ ಪ್ರಜ್ಞಾವಂತರೂ ಕೂಡ ತಿಳಿಸುವ ಕಾರ್ಯ ಮಾಡುತ್ತಿಲ್ಲ. ತಿಳಿಸುವ ಕಾರ್ಯ ಮಾಡುತ್ತಿರುವವರಿಗೆ ಬೆಂಬಲವೂ ಸಿಗುತ್ತಿಲ್ಲ. ಶಂಖದಿಂದ ಬಂದರೆ ಮಾತ್ರ ತೀರ್ಥ ಎಂಬ ಮಾತಿದೆ. ಆದರೆ ನಾವಿಂದು ನಂಬುತ್ತಿರುವುದು ಜೇಡಿ ಮಣ್ಣಿನ ನಕಲಿ ಶಂಖಗಳನ್ನು. ನೈಜ ಶಂಖಗಳ ಬೆಲೆ ನಮಗೆ ತಿಳಿಯುತ್ತಿಲ್ಲ. ಮೂಲದ ಬಗ್ಗೆ ಆಸಕ್ತಿ, ತಿಳುವಳಿಕೆ ಭಾರತೀಯರಿಗೆ ಪ್ರತಿದಿನ ಅವಶ್ಯಕತೆಯಾಗಿ ಬೆಳೆಯುತ್ತಲೇ ಇದೆ. ಎಲ್ಲರಲ್ಲಿಯೂ ನನ್ನದೊಂದೇ ಮನವಿ, ನಮ್ಮನ್ನು ನಾವು ತಿಳಿದುಕೊಳ್ಳೋಣ, ನಮ್ಮ ಮೂಲದ ಬಗ್ಗೆ ತಿಳಿದುಕೊಳ್ಳೋಣ, ನಮ್ಮದನ್ನು ತಿಳಿಸುವ ಪುಸ್ತಕಗಳನ್ನು ಓದೋಣ, ಭಾರತವೇಕೆ ವಿಶ್ವಗುರು ಎಂಬುದನ್ನು ಅರಿಯೋಣ, ಬೇರೆಯವರಲ್ಲಿಯೂ ಅರಿವು ಮೂಡಿಸೋಣ. ಧನ್ಯವಾದಗಳು.